ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಒನ್ not nine ಇಂದಿನ ಸಂಚಿಕೆಯಲ್ಲಿ ಈ ಭಾವನೆಗಳು ತುಂಬಿರೋದು ನಿಜವಾದ ಪ್ರೀತಿನಲ್ಲಿ ಮಾತ್ರ. ಸದ್ಯಕ್ಕೆ ಆದಿ ಮತ್ತು ಆದ್ಯ ಇಬ್ಬರ ಮನದಲ್ಲಿ ಇರೋದು ಅದೇ ಪ್ರೀತಿ. ಆದ್ಯಗೆ ಆದಿ ಸಾಮೀಪ್ಯನೇ ಮದ್ದು. ಅವನಿದ್ರೆ ಅವಳಿಗೆ ಎಲ್ಲ ಇದ್ದಂತೆ. ತನ್ನ ಒಳ್ಳೆಯದು ಕೆಟ್ಟದರ ಜೊತೆಗೆ ತನ್ನ ಪ್ರೀತಿ ಹುಡುಗ ಇರಬೇಕು ಅಂತ ಬಯಸೋ ಜೀವ ನಮ್ಮ ಆದ್ಯ. ಅವಳ ಈ ಹುಚ್ಚು ಪ್ರೀತಿ ಮುಂದೆ ಅವಳಿಂದ ಆ ದಿನ ಕಿತ್ಕೊಳ್ಳುತ್ತಾ ಕಾದು ನೋಡಬೇಕು. ಒಮ್ಮೊಮ್ಮೆ ತುಂಬ ಅತಿಯಾಗಿ ಯಾರನ್ನಾದರೂ ಪ್ರೀತಿ ಮಾಡಿದರೆ ಅವರಿಂದ ಸಿಗೋದು ನೋವೇ ಆಗಿರುತ್ತೆ. ಅಲ್ಲಿ ನಲಿವಿಗಿಂತ ನೋವಿಗೆ ಜಾಸ್ತಿ ಜಾಗ ಇರುತ್ತೆ. ಮುಂದೆ ಆದಿ ಆದ್ಯನ ತಪ್ಪಿ ಅವಳ ಹಣೆಗೆ ಮುತ್ತಿಟ್ಟು ಸಾರಿ ಕಣೋ ಎಂದವನು, ಈಗ ನಾನೇ ನನ್ನ ಮುದ್ದು ಶ್ರೀಮತಿಗೆ ಹಾಲು ತರ್ತೀನಿ, ಮುದ್ದಾಗಿ ಹಾಲು ಕುಡಿದು ರೆಡಿ ಆದರೆ ತಿಂಡಿ ಮುಗಿಸಿ ಹಾಸ್ಪಿಟಲ್ಗೆ ಹೋಗಿ ಬರ್ತಾ ಇಬ್ಬರು ಶಾಪಿಂಗ್ ಮಾಡಿಕೊಂಡು ಬರೋಣ ಎಂದ ನಗುತ್ತಾ ಅವಳ ಕೆನ್ನೆಗಳನ್ನು ಹಿಂಡಿ. ಆದ್ಯ, ಅಯ್ಯೋ ಹಾಲು ಬೇಡ, ಸಂಜೆ ಕುಡಿಯೋಕ್ಕೆ ಕಷ್ಟ. ಆದಿ ಪ್ಲೀಸ್ ಈಗಲೂ ಅದನ್ನೇ ಕುಡಿಸ್ಬೇಡ, ನನಗೊಂದು ಗ್ಲಾಸ್ ಸ್ಟ್ರಾಂಗ್ ಕಾಫಿ ಬೇಕು ಎಂದಳು. ಆದಿ, ಆಹಾ, ನಿನ್ನೆ ಡಾಕ್ಟರ್ ಅಂದವನನ್ನು ಹಿಡಿದು ನಾಲ್ಕು ಕೊಡಬೇಕು, ನೀನೇ ಹಾಗೆ ಹಾಲು ಕುಡಿಯೋಕೆ ಹೀಗೆ ಹೇಳ್ತಿದೀಯಲ್ಲ, ಮತ್ತೆ ಪೇಷಂಟ್ಗಳಿಗೆ ಹೇಗೆ ಅಡ್ವೈಸ್ ಮಾಡ್ತೀಯಾ ಎಂದ ಹುಬ್ಬುಗಂಡಿಗೆ. ಆದ್ಯ, ನೋಡು ನೋಡು, ಇದನ್ನೇ ಬೇಡ ಅಂದಿದ್ದು, ನಾನೆಷ್ಟು ದೊಡ್ಡ ಸರ್ಪ್ರೈಸ್ ಕೊಟ್ಟಿದ್ದೀನಿ, ನೀನು ಮಾತ್ರ ಒಂದು ಗ್ಲಾಸ್ ಹಾಲಿಗೆ ಕಾಂಪ್ರಮೈಸ್ ಆಗಲ್ವಲ್ಲ, ಹೋಗು, ನನ್ನ ಜೊತೆ ಮಾತಾಡಬೇಡ, ನಾನು ನನ್ನ ಡ್ಯಾಡಿ ಜೊತೆ ಹೋಗ್ತೀನಿ ಎಂದಳು ತುಟಿನ ಉಬ್ಬಿಸಿ. ಆದಿ, ಹೋಗು, ಮತ್ತೆ ಬರಬೇಡ, ನಾನು ಯಾವತ್ತೂ ನೋಡೋಕ್ಕೆ ಬರಲ್ಲ, ನೀನು ಕರೆದ್ರೂ ಬರಲ್ಲ, ಡೆಲಿವರಿ ಟೈಮ್ನಲ್ಲೂ ಬರಲ್ಲ ಎಂದ ಕಿರುಗಣಲ್ಲೇ ಅವಳನ್ನೇ ನೋಡಿ. ಆದ್ಯ ಸುಮ್ಮನೆ ಇವನನ್ನು ಹೆದರಿಸೋಕೆ ಹೇಳಿದ್ದು, ಇವಾಗ ಹಾಗಂದಿದ್ದು ನೋಡಿ. ಆದಿ ಎಂದು ಹಿಂದಿನಿಂದ ಬಳಸಿಡ್ದು, ಯಾಕಾಗಂದ್ಯಾ, ನನ್ನ ಹೊಟ್ಟೆಲಿರೋದು ನಿನ್ನ ಪಾಪು ಅಲ್ವಾ, ನಾನು ನೋಡೋಕೆ ಬರಲ್ಲ ಅಂದರೆ ಇನ್ನೆಲ್ಲಿಗೆ ಹೋಗ್ತೀಯಾ, ನನ್ನ ಕಂಡ್ರೆ ಪ್ರೀತಿ ಕಡಿಮೆ ಆಗ್ತಿದೆ ಅಲ್ವಾ ನಿನಗೆ ಎಂದಳು ಅಳುತ್ತಾ. ಆದಿ ಅವಳನ್ನು ತನ್ನ ಬೆನ್ನಿನಿಂದ ಮುಂದೆ ತಿರುಗಿಸ್ಕೊಂಡು, ಯಾಕೋ ಹೀಗೆಲ್ಲ ಮಾತಾಡ್ತೀಯಾ, ಸುಮ್ಮನೆ ತಮಾಷೆ ಮಾಡಿದೆ ಎಂದು, ಈ ಸಮಯದಲ್ಲಿ ಕಾಫಿ ಕುಡಿಬಾರ್ದು ಅಂತ ನಿನಗೂ ಗೊತ್ತು ಅಲ್ವಾ ಆದ್ಯ, ಸೊ ನೀನು ಈ ಸಮಯದಲ್ಲಿ ಹಾಲು ಕುಡಿಯೋದು ನಿನಗೂ ಮಗುಗೂ ಒಳ್ಳೇದಲ್ವಾ, ಅಷ್ಟಕ್ಕೆ ಎಷ್ಟೆಲ್ಲ ಹೇಳ್ತಿದ್ಯಾ, ನೀನೇನು ಮಗು ಥರ ಆಡ್ತಿದ್ಯಾ, ಇನ್ನು ನಿನಗೊಂದು ಮಗುವಾದರೆ ನಾನು ಎರಡು ಮಕ್ಕಳ ಜೊತೆ ಹೇಗಪ್ಪ ಜೀವನ ಸಾಗಿಸೋದು ಎಂದ. ಅದೇ ನೋಡಿದ ಆದ್ಯ, ಆಯಿತು ಬಿಡು, ಈಗೇನು ನಾನು ಹಾಲು ಕುಡಿದ್ರೆ ನಿನಗೆ ಖುಷಿ ತಾನೇ, ಕುಡಿತೀನಿ ಬಿಡು ಎಂದಳು. ಆದಿ ಅವಳ ಕಣ್ಣೀರು ಒರೆಸಿ, ಆದ್ಯ ಯಾಕೋ ಬರ್ತಾ ಬರ್ತಾ ನೀನು ಇನ್ನೂ ಚಿಕ್ಕ ಮಗು ಥರ ಆಗ್ತಿದ್ಯಾ ಎಂದ. ಆದ್ಯ, ನಿನ್ನ ಜೊತೆ ಮಾತ್ರ, ಬೇರೆಯವ್ರ ಜೊತೆ ನಾನು ದೊಡ್ಡವಳೆ ಎಂದಳು ತನ್ನ ಮೂಗ್ನ ತಿರುಗಿಸಿ. ಆದಿ ಬಾಯಿ ಮುಚ್ಚಿ ನಗುತ್ತಾ, ಅದಕ್ಕಿಂತ ಇದು ಟಾರ್ಚರ್ ಅನಿಸುತ್ತೆ ಎಂದ ಅಷ್ಟೆ. ಆದ್ಯ ಹುಬ್ಬು ಗಂಟಿಕ್ಕಿ ಏನಂದೆ ಎಂದಳು. ಆದಿ ಅವಳ ಮುಖ ಹಾಗೆ ಗಂಟಕ್ಕಿದ್ದು ನೋಡಿ ಏನಿಲ್ಲ ಎಂದ ಮಾತು ಮರೆಸೋ ಥರ. ಆದಿ ಮತ್ತೆ, ಹೇಳು, ನಾನು ನಿನಗೆ ಟಾರ್ಚರ್ ಕೊಡ್ತೀನಾ? ನನ್ನ ಮಾತು ನನ್ನ ಪ್ರೀತಿ ನಿನಗೆ ಟಾರ್ಚರ್ ಅನ್ಸುತ್ತಾ ಎಂದಳು ಸೀರಿಯಸ್ ಆಗಿ. ಆದಿ, ಇಲ್ಲ ಆದ್ಯಾ, ನಾನು ತಮಾಷೆ ಕೇಳಿದಷ್ಟೇ ಎಂದ. ಆದ್ಯ, ನನಗೆ ತಮಾಷೆ ಕೂಡ ನಾನು ಟಾರ್ಚರ್ ಅನ್ನಿಸ್ಬಾರ್ದು, ಹಾಗೇನಾದರೂ ಇದ್ದರೆ ಡೈರೆಕ್ಟಾಗಿ ಹೇಳಿಬಿಡು ಎಂದವಳು ಬಿರುಸಾಗಿ ಹೊರ ನಡೆದ್ಲು. ಆದಿ ತನ್ನ ತಲೆಗೆ ಒಂದು ಹೇಟ್ ಕೊಟ್ಕೊಂಡು, ಅಬ್ಬಾ ಇವಳು ಆಡೋದು ನೋಡಿದ್ರೆ ಯಾರಿಗಾದರೂ ಹಾಗೆ ತಾನೇ ಅನಿಸುತ್ತೆ, ನಾನಾಗ ಅವತ್ತಿಗೆ ತಡ್ಕೊಂಡಿದ್ದೀನಿ, ಬೇರೆ ಯಾರಾದರೂ ಹಾಗಿದ್ರೆ ಅಬ್ಬಾ ಸಾಕು ಅಂತ ಕೈ ಮುಗಿದು ಹೋಗ್ತಿದ್ದ ಎಂದು ಆದ್ಯ ಎಂದು ಅವಳ ಹಿಂದೆ ಬಂದ. ಆದ್ಯ ಸೀದಾ ಕಿಚನ್ಗೆ ಹೋದರೆ ಅಲ್ಲಿ ಸುಧಾ ಅವರು ಇದ್ರು. ಸೀದಾ ಹೋದ ಹುಡುಗಿ ತಾನೇ ಹಾಲು ಕಾಯಿಸ್ಕೊಂಡು ಹಾಲು ಕುಡಿದು, ಅಮ್ಮ ಏನಾದರೂ ಹೆಲ್ಪ್ ಮಾಡ್ಲಾ ಎಂದಳು. ಅಲ್ಲೇ ಸೋಫಾ ಮೇಲೆ ಪೇಪರ್ ಹಿಡಿದಿದ್ದ ರಮೇಶ್ ಮಗನ ಕಡೆ ನೋಡಿ, ಏನೋ ನಿಂದು ರಾಮಾಯಣ, ರಾತ್ರಿ ಕಳೆದು ಬೆಳಗಾದರೂ ನಿಮ್ಮ ಜಗಳ ಕಂಟಿನ್ಯೂ ಆಗಿದೆ ಎಂದರು ಮೆಲ್ಲಗೆ. ಅದೇ, ಅಯ್ಯೋ ಅಪ್ಪ, ಇದು ಬೆಳಗಿನ ಜಗಳ ಕಣಪ್ಪ, ನಿನ್ನ ಸೊಸೆದು ಎಂದ. ರಮೇಶ್ ಅವರು ನಗುತ್ತಾ, ಹಾಗಾದರೆ ರಾತ್ರಿ ತನಕ ಕಾಯಿ ಅವಳನ್ನು ಸಮಾಧಾನ ಮಾಡೋಕೆ ಎಂದರು. ಆದಿ, ಅಪ್ಪ ನೀನು ಸೊಸೆ ತುಂಬ ಅಂದರೆ ತುಂಬ ಹಠಮಾರಿ, ನನ್ನ ಅತ್ತೆ ಅಂದರೆ ನಿನ್ನ ತಂಗಿ ಕೂಡ ಹೀಗೇನಾ ಎಂದ. ರಮೇಶ್, ಅವಳು ಇವಳಿಗಿಂತ ಹಠ ಮಾಡೋದ್ರಲ್ಲಿ ಎತ್ತಿದ ಕೈ, ಆದರೆ ಮದುವೆ ಆದಮೇಲೆ ಹೇಗಿದ್ಲೋ. ರಾಘವನ್ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಯಮುನನ್ನ. ನಿಜ ಹೇಳ್ಬೇಕಂದ್ರೆ ಗಂಡನಿಗೆ ತಾಳ್ಮೆ ಇರಬೇಕು ಕಣೋ, ಹೆಂಡ್ತಿರು ಈ ಥರ ಹಠ ಮಾಡೋದೇ ನಮ್ಮನ್ನು ಸಮಾಧಾನ ಮಾಡಲಿ ಅನ್ನೋ ಒಂದು ಪುಟ್ಟ ಆಸೆಲಿ. ನಿನ್ನ ಅಮ್ಮ ಕೂಡ ಹಾಗೆ. ನಾನು ಅವಳು ಲವ್ ಮಾಡುವಾಗ ಹೀಗೆ ಚಿಕ್ಕ ಪುಟ್ಟ ವಿಷಯಕ್ಕೆ ಉಪ್ಪಂತ ಮುಖ ಊದಿಸ್ಕೊಂಡಿರೋಳು. ಆಗ ಅವಳನ್ನು ಪ್ರೀತಿಯಿಂದ ಮಾತಾಡಿಸಿ ಸ್ವಲ್ಪ ಸಮಯ ಅವಳ ತಲೆಗೆ ನನ್ನ ಭುಜ ಕೊಟ್ಟರೆ ಸಾಕು, ಪಾಪ ಇಡೀ ಲೋಕ ಮರೆತು ಖುಷಿಯಾಗ್ತಿದ್ಲು. ನಿನ್ನಮ್ಮ ತಾನು ಪ್ರೆಗ್ನೆಂಟ್ ಆದಾಗ ಹೇಗೆಲ್ಲ ಅವಳನ್ನು ನೋಡ್ಕೊಳ್ಬೇಕು ಅಂತ ಹೇಳ್ಕೊಂಡಿದ್ಲು ಗೊತ್ತಾ? ಆದರೆ ನತಾದೃಷ್ಟವಂತೆ, ಅವಳಿಗೆ ಒಂದು ದಿನಕ್ಕೂ ಅಂಥ ಒಂದು ಭಾಗ್ಯ ಕೊಡಲೇ ಇಲ್ಲ ನಾನು. ಅದಕ್ಕೆ ಹೇಳ್ತಿದ್ದೀನಿ ಆದಿ, ಹೆಂಡ್ತೀರ ಆಸೆ ತುಂಬ ಚಿಕ್ಕದ್ ಕಣೋ, ಅದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಸಾಕು. ನಿನಗೆ ಅವಳಾಡೋದು ಟಾರ್ಚರ್ ಅನ್ಸ್ಬೋದು, ಆದರೆ ಅವಳು ನಿನ್ನ ಮುಂದೆ ಬಿಟ್ಟು ಸ್ವಂತ ತಂದೆ ತಾಯಿ ಬಳಿನೂ ಹಾಗಾಡಲ್ಲ ಹುಡುಗಿ. ನಿನ್ನ ಜೊತೆಗೆ ತರಲೆ ಮಾಡೋದು, ತಾನು ಚಿಕ್ಕವಳಾಗಿ ಮಗು ಥರ ಇರೋದು, ಅವಳಿಗೆ ಬೇಕಾಗಿರೋದು ನಿನ್ನ ಪ್ರೀತಿ ಅಷ್ಟೇ ಆದಿ. ಆ ಹುಡುಗಿ ಬೇರೇನೋ ನಿನ್ನಿಂದ ಬಯಸಲ್ಲ. ಪಾಪ ಪ್ರತಿದಿನ ನಿನಗಾಗಿ ಎಷ್ಟು ಕಾಯ್ತಾಳೆ ಗೊತ್ತಾ? ಒಂದೊಂದು ಕಾಲ್ ಬಂದಾಗಲೂ ಅವಳು ಎಷ್ಟು ಖುಷಿಲಿ ನೋಡ್ತಾಳೆ ಅಂತ ಗೊತ್ತಾ? ಅದು ನಿನ್ನದು ಬಿಟ್ಟರೆ ಬೇರೆ ಯಾರ್ದಾದ್ರೂ ಆದರೆ ಒಮ್ಮೆಲೆ ಮುಖ ಬಾಡಿ ಹೋಗುತ್ತೆ. ನಿಜ ಹೇಳಬೇಕಂದ್ರೆ ನಮ್ಮ ಕೆಲಸದಲ್ಲಿ ಇರುವ ರಿಸ್ಕ್ ಗೊತ್ತಿರೋರು ಯಾರೂ ಅಷ್ಟು ಖುಷಿಯಿಂದ ಗಂಡನನ್ನು ಮನೆಯಿಂದ ಕಳಿಸ್ಕೊಡಲ್ಲ. ಯಾರೋ ಯಾಕೆ, ನಿನ್ನಮ್ಮ ಈಗಲೂ ಹದಿನೈದು ದಿನದ ಕೆಲಸ ಅಂದರೆ ಸಾಕು ಬೇಸರದಲ್ಲಿ ಮುಖ ಬಾಡಿಸಿ ಹುಷಾರು ಅಂತಾಳೆ. ಅಂಥದ್ರಲ್ಲಿ ಆ ಹುಡುಗಿ ಪ್ರತಿಕ್ಷಣ ನಿನ್ನ ನೆನಪಲ್ಲೇ ಕಳೆಯೋಳಿಗೆ ಹೀಗೆ ಅಪರೂಪಕ್ಕೆ ನೀನು ಸಿಕ್ಕರೆ ನಿನ್ನ ಜೊತೆ ಇರಬೇಕು ಅನ್ನೋದು ತಪ್ಪಲ್ಲ ಎಂದು ಆದಷ್ಟು ನನ್ನ ಸೊಸೆಗೆ ಸಮಯ ಕೊಡು ಹಾದಿ, ಇದು ನನ್ನ ಆರ್ಡರ್ ಅಂದ್ಕೋ ಎಂದು ಹೋಗು. ಇನ್ನೂ ಆ ಹುಡುಗಿ ಹಾಸ್ಪಿಟಲ್ಗೆ ತೋರಿಸಿರಲ್ಲ ಅನ್ಸುತ್ತೆ, ಹೋಗಿ ತೋರಿಸ್ಕೊಂಡು ಬಾ ಎಂದರು. ಆದಿ ಮನದಲ್ಲೇ ಅಪ್ಪ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಆದರೆ ನಾನು ಯಾಕೆ ಒಮ್ಮೊಮ್ಮೆ ಆದಿಯ ಮುಗ್ಧ ಒಲವನ್ನು ಟಾರ್ಚರ್ ಅಂದ್ಕೊಳ್ತಿದ್ದೀನಿ ಎಂದುಕೊಂಡವನು ಕಿಚನಲ್ಲಿ ಸುಧಾ ಅವರಿಗೆ ತರಕಾರಿ ಕಟ್ ಮಾಡಿಕೊಡುತ್ತಿದ್ದವಳನ್ನು ಮತ್ತೊಮ್ಮೆ ಅಲ್ಲಿ ಅಡುಗೆಗೆ ಒಗ್ಗರಣೆ ಘಮಕ್ಕೆ ವಾಕರಿಸಿದ್ದು ನೋಡಿ ಸುಧಾ, ಆದ್ಯ ಅದಕ್ಕೆ ಹೇಳಿದ್ದು ನೀನು ಹೋಗು ಅಂತ ಎಂದು ಅವಳನ್ನು ಹಿಡಿದ್ರು. ಆದಿ ಸೀದಾ ಕಿಚನ್ಗೋಗಿ ಅವಳನ್ನು ಎತ್ಕೊಂಡು ತನ್ನ ರೂಮ್ಗೋಗಿ ಇನ್ನೂ ವಾಮಿಟ್ ಆಗುತ್ತೆ ಅನ್ಸುತ್ತಾ ಎಂದ. ಆದ್ಯ ಬೇರೇನು ಮಾತಾಡದೆ ಸುಮ್ಮನೆ ಪಿಲ್ಲ ಹಿಡಿದು ಮಲಗಿದ್ಲು. ಆದಿ ಅವಳ ಪಕ್ಕ ಉರುಳಿ, ಸಾರಿ ಕಣ ನನ್ನ ಮುದ್ದು, ಹಾಗೆಲ್ಲ ಹೇಳಿದ್ದು ತಪ್ಪಾಯಿತು, I am really sorry. ನೀನು ತಮಾಷೆಗೂ ನನಗೆ ಟಾರ್ಚರ್ ಅಲ್ಲ, ನೀನು ನನ್ನ ಮುದ್ದು ಹುಡುಗಿ ಆದ್ಯ. ಇಷ್ಟೇನಾ ನಿನ್ನ ಗಂಡನ ಅರ್ಥ ಮಾಡ್ಕೊಂಡಿರೋದು? ಈಗ ಆದಿಗೆ ನನ್ನ ಹೆಂಡ್ತಿ ಮತ್ತು ನನ್ನ ಫ್ಯಾಮಿಲಿನೇ ಎಲ್ಲ. ಅದರಲ್ಲೂ ಹೀಗೆ ಮುದ್ದು ಮುದ್ದಾಗಿ ಪೆದ್ದು ಪೆದ್ದಾಗಿ ಆಡುವ ಈ ಬೆಳೆದಿರೋ ಮಗು ಅಂದರೆ ನನಗೆ ಇನ್ನೂ ಜಾಸ್ತಿ ಇಷ್ಟ ಎಂದು ಅವಳ ಕೆನ್ನೆಗೆ ಗಟ್ಟಿಯಾಗಿ ಮುತ್ತಿಟ್ಟ. ಆದ್ಯ ಹಾಗಲು ಮಾತಾಡದೇ ಇದ್ದಿದ್ದನ್ನು ನೋಡಿದ ಆದಿ ಕಣ್ಗಳು ಹೊರಳಿದ್ದು ಅವಳ ಪುಟ್ಟ ಹೊಟ್ಟೆ ಮೇಲೆ.
ಮೆಲ್ಲಗೆ ಅವಳ ಹೊಟ್ಟೆ ಮೇಲೆ ಕೈ ಇಟ್ಟು, ನಿನ್ನಮ್ಮ ನಿನ್ನನ್ನೇ ನನಗೆ ಗಿಫ್ಟ್ ಆಗಿ ಕೊಡ್ತಿದ್ದಾಳೆ, ಆದಷ್ಟು ಅಮ್ಮನಿಗೆ ಜಾಸ್ತಿ ತೊಂದರೆ ಕೊಡಬೇಡ ನನ್ನ ಮುದ್ದು ಎಂದು ಪುಟ್ಟದಾಗಿ ಮುತ್ತಿಟ್ಟ. ಆದ್ಯ ನವಿರಾಗಿ ಕಂಪಿಸಿ ಮಕ್ಕಳು ಬದಲಿಸಿದ್ರೆ ಮತ್ತೊಮ್ಮೆ ಹಾದಿ, ಹಬ್ಬಾ ಸಾರಿ ಆದ್ಯ ಎಂದರು. ಮತ್ತೆ ಅವಳು ಮಾತಾಡದಿದ್ದದನ್ನು ನೋಡಿ ಅವಳ ಕಾಲಿಗೆ ಕಚಗುಳಿ ಕೊಟ್ಟಿದ್ದಕ್ಕೆ ಆದ್ಯ ಕಚಗುಳಿ ತಡೆಯೋಕ್ಕಾಗದೆ ಕಾಲು ಆಡಿಸುವ ಬರದಲ್ಲಿ ಅವನ ಮುಖಕ್ಕೆ ಒದ್ಲು. ತಕ್ಷಣ ಆದ್ಯ ಎದ್ದು, ಸಾರಿ ಆದಿ, ನಾನು ಬೇಗಂತ ಎಂದಳು ಬೇಸರದಲ್ಲೇ. ಆದಿ, ಹೇ it's okay, ಇದರಲ್ಲಿ ನಿನ್ನ ತಪ್ಪೇನಿಲ್ಲ, ನಾನು ನಿನಗೆ ಕಚಗುಳಿ ಕೊಟ್ಟೆ, ನೀನೇ ತಡೆಯೋಕ್ಕಾಗದೆ ಒದ್ದೆ ಅಷ್ಟೇ, ಇದರಲ್ಲಿ ತಪ್ಪಾಗಿ ತಿಳ್ಕೊಳ್ಳೋದೇನಿದೆ ಎಂದ. ಆದ್ಯ ಆದರೂ ಎಂದವಳು ಅವನ ಮುಖನ ಸವರಿ ಸಾರಿ ಎಂದು ಅವನನ್ನು ತಪ್ಪಿದ್ಲು. ಆದಿ ಪುಟ್ಟ ಸ್ಮೈಲ್ ಮಾಡಿ, ತಿಂಡಿ ಮಾಡಿದ್ರೆ ಹಾಸ್ಪಿಟಲ್ಗೆ ಹೋಗೋಣ ಎಂದ. ಆದ್ಯ ಹ್ಞೂ ಎಂದಳು. ಹೀಗೆ ಇಬ್ಬರು ತಿಂಡಿ ಮಾಡುವಾಗಲೂ ಆದಿನೇ ಅವಳಿಗೆ ತಿಂಡಿ ತಿನ್ನಿಸ್ದ. ಅವಳಿಗೆ ತಿಂಡಿ ನೋಡಿದ್ರೆ ವಾಮೆಂಟ್ ಆಗುತ್ತೆ ಅಂತ ಅವಳ ಕಣ್ಣಿಗೆ ಬಟ್ಟೆ ಕಟ್ಟಿ ತಿನ್ನು ಅಂತ ತುತ್ತಿಡಿತಿದ್ದ. ಇದನ್ನು ನೋಡಿದ ರಮೇಶ್ ಮತ್ತು ಸುಧಾ ಇಬ್ಬರು ತುಂಬ ಖುಷಿಯಾದರು ಇವರಿಬ್ಬರ ಪ್ರೀತಿ ನೋಡಿ. ಆದ್ಯ ಎಂದಿಗಿಂತ ಸ್ವಲ್ಪ ಹೆಚ್ಚೆ ತಿಂಡಿ ಮಾಡಿದ್ಲು ಇವತ್ತು ಆದಿ ಕೈಯಿಂದ. ಆದಿ ಕೂಡ ತುಂಬ ತಾಳ್ಮೆಯಲ್ಲೇ ಅವಳಿಗೆ ತಿಂಡಿ ಮಾಡಿಸಿ ತಾನು ತಿಂಡಿ ತಿಂದು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಬರ್ತೀನಿ ಎಂದು ಇಬ್ಬರು ಹೊರಟರು. ಅಲ್ಲೇ ಇದ್ದ ರಮೇಶ್ ಮತ್ತು ಸುಧಾ ಇಬ್ಬರು, ಹುಷಾರು, ಮೆಲ್ಲೆ ಕಾರು ಹೊಡ್ಸು ಎಂದರು ಕಾಳಜಿಯಲ್ಲಿ. ಆದಿ ಅವಳನ್ನು ತೋಳಲ್ಲೇ ಮಲಗಿಸ್ಕೊಂಡು ಒಂದೇ ಕೈಲೇ ಡ್ರೈವ್ ಮಾಡ್ತಾ ಆಗಾಗ ಏನಾದರೂ ಬೇಕಾ ಅನ್ನೋನು. ಆದ್ಯ ಬೇಡ ಎಂದು ಅವನ ತೋಳಲ್ಲಿ ಮಲಗಿದ್ಲು. ಹಾಸ್ಪಿಟಲ್ಗೋಗಿ ಡಾಕ್ಟರ್ ಸರಳ ಅಂತ ಕೇಳಿ ಆದ್ಯನ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಅವರು ಆದಿನ ನೋಡಿದ ತಕ್ಷಣ ಹಲೋ ಸರ್ ಬನ್ನಿ ಎಂದರು. ಆದಿ, ನಾನು ಹೇಳಿದ್ನಲ್ಲ ನನ್ನ ವೈಫ್ ಆದ್ಯ ಅಂತ ಎಂದು ಆದ್ಯನ ಬೆಡ್ ಕಡೆ ಕಳುಹಿಸ್ದ. ಡಾಕ್ಟರ್ ಮಲಗಮ್ಮ ಎಂದು ಬೆಡ್ ಮೇಲೆ ಮಲಗಿಸಿ ಚೆಕ್ ಮಾಡುತ್ತಾ, ಸರ್ ಹೇಳಿದ್ದಾರೆ ನೀವು ನ್ಯೂರೋ ಸರ್ಜನ್ ಅಂತ, ಆದರೂ ನೀವಿಷ್ಟು ಚಿಕ್ಕ ಹುಡುಗಿ ಅಂತ ಗೊತ್ತಿರಲಿಲ್ಲ, ನಿಮ್ಮಿಬ್ಬರ ಪೇರ್ ತುಂಬ ಚೆನ್ನಾಗಿದೆ ಎಂದು ಸ್ಕ್ಯಾನ್ ಮಾಡಿ ಆದಿ ಅವರೇ ನೋಡಿ ನಿಮ್ಮ ಮಗು ಹಾರ್ಟ್ ಬೀಟ್ ಎಂದರು. ಆದ್ಯ ಒಮ್ಮೆ ತಾನು ಡಾಕ್ಟರ್ ಅನ್ನೋದನ್ನು ಮರೆತು ಒಬ್ಬ ಸಾಧಾರಣ ತಾಯಿ ಥರ ಸಂತೋಷದಲ್ಲಿ ಕಣ್ಣು ತುಂಬಿಸಿದ್ಲು. ಹೊರಗೆ ಎಷ್ಟೋ ಜನಕ್ಕೆ ಧೈರ್ಯ ತುಂಬುವಂಥ ಭೀಷ್ಮನ ಕಣ್ಣು ಕೂಡ ತುಂಬಿ ತನ್ನ ಮಗು ಎಂದು ಎಮೋಷ್ನಲ್ ಆಗ್ತಾನೆ ಆ ಕ್ಷಣಕ್ಕೆ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.